31 ವರ್ಷದ ಹಳೆ ಪ್ರಕರಣವನ್ನು ಕೆದಕಿ ರಾಮ ಭಕ್ತರ ಮೇಲೆ ನಕಲಿ ಕೇಸ್ ಹಾಕಿರುವ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಖಂಡಿಸಿ ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯಿಂದ ನಗರದ ಗಾಂಧಿ ವೃತ್ತದಿಂದ ಹಲಗೆ ಬಾರಿಸುವ ಮೂಲಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಬೃಹತ್ ಪ್ರತಿಭಟನಾ ರ್ಯಾಲಿ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೂ ತೆರಳಿ ಡಿಸಿ ಮೂಲಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಲಾಯಿತು.
ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಮಂದಿರ ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ ಜಿಂದಾಬಾದ್, ಜಿಂದಾಬಾದ್ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್, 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 ಜಿಂದಾಬಾದ್.
ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ.
भारत माता की, भारत माता
ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕವನ್ನು ತಾಲಿಬಾನ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮರ್ಸನರಿಯಾಗಿ ಕೆಲಸ ಮಾಡುತ್ತಿರುವ ಕೆಜೆ ಜಾರ್ಜ್ಗೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹಿಂದೂಗಳ ಭಾವನೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗಬೇಕು ಅಂತ ತಿಳ್ಕೊಂಡು ಹೇಳಿ ನೂರಾರು ವರ್ಷ ಸಾವಿರಾರು ವರ್ಷದ ತಪಸ್ಸು ನಿರಂತರ ಹೋರಾಟದ ಪ್ರಯುಕ್ತ ಇವತ್ತು ನಾಳೆ ಜನವರಿ 22ನೇ ತಾರೀಕು ರಾಮ ಮಂದಿರ ಲೋಕಾರ್ಪಣೆ ಆಗ್ತಕ್ಕಂಥ ಈ ಸುಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಾಯಕರಿಗೆ ಅದನ್ನು ಸಹಿಸಿಕೊಳ್ಳಕ್ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ಅಂತನ್ನುವಂತ ಏಕೈಕ ಉದ್ದೇಶದಿಂದ ಇವತ್ತು ನಿನ್ನೆ ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಎಂಬಂತ ವ್ಯಕ್ತಿ 30 ವರ್ಷದ ಹಿಂದೆ ರಾಮ ಜನ್ಮಭೂಮಿ ಸಂಬಂಧ ನಡೆದಿರ್ತಕ್ಕಂಥ ಹೋರಾಟದಲ್ಲಿ ಭಾಗಿಯಾಗಿದ್ದ. 30 ವರ್ಷದ ನಂತರ ಇವತ್ತು ಆ ವ್ಯಕ್ತಿನ ಹಿಂದಿನ ಕೇಸನ್ನ ತೆಗೆದು ಬಂಧಿಸಿ ಇವತ್ತ ಕಿರುಕುಳ ಕೊಡ್ತಕ್ಕಂಥದ್ದನ್ನು ನೋಡಿದರೆ ಇವತ್ತು ಇಡೀ ರಾಜ್ಯದಲ್ಲಿ ಭಯವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ತೊಡಗ್ಯದ. ಸಿದ್ದರಾಮಯ್ಯನವರೇ, ನೀವು ಆತ್ಮಾವಲೋಕನ ಮಾಡ್ಕೊಡ್ರಿ. ಹಿಂದೆ ನೀವು ಇದೇ ರೀತಿ SDPI, PFI ಅಂತ ಸಂಘಟನೆಗೆ ಕುಮ್ಮಕ್ಕು ನೀಡಿದ ಪ್ರಯುಕ್ತ ಕರಾವಳಿಯಲ್ಲಿ ಸುಮಾರು 22ಕ್ಕಿಂತ ಹೆಚ್ಚು ಹಿಂದೂಗಳನ್ನ ಹತ್ಯೆ ಆಯ್ತು. ಅದೇ ರೀತಿ ಒಳಗೆ ಮತ್ತೆ ಇವತ್ತು ರಾಜ್ಯದಲ್ಲಿ ನಿಮ್ಮದೇ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಅದ. ಮತ್ತೆ ನೀವು ಮುಸ್ಲಿಂ ತುಷ್ಟೀಕರಣದೊಳಗೆ ನೀವು ಬಿದ್ದು ಕೇವಲ ನಿಮ್ಮ ವೋಟ್ ಬ್ಯಾಂಕ್ ಓಲೈಕೆಗೋಸ್ಕರ ಇಡೀ ರಾಜ್ಯದ ಒಂದ ನೆಮ್ಮದಿಯನ್ನ ಹಾಳುಗಿಡ್ತಾ ಇದ್ದೀರಿ. ಇದನ್ನ ನೀವು ಯಾವತ್ತೂ ಹಿಂದೂಗಳು ನಿಮ್ಮನ್ನು ಕ್ಷಮೆ ಮಾಡಂಗಿಲ್ಲ. ನೀವು ಏನೇ ಮಾಡಿದ್ರು ಕೂಡ ಇವತ್ತು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಜನರು ಗೊತ್ತಾಗ್ಬಿಟ್ಟದ. ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ನೀವು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನೀವು ತಯಾರಿದ್ರಿ ಅಂತ ಅನ್ನೋ ಕಾರಣದಿಂದ ದೇಶದಲ್ಲಿ ಎಲ್ಲೂ ಕೂಡ ನಿಮ್ಗೆ ಅಡ್ರೆಸ್ ಇಲ್ಲ, ರಾಜ್ಯದಲ್ಲಿಯೂ ಕೂಡ ಇನ್ನು ಮುಂದೆ ನಿಮ್ಗೆ ಅಡ್ರೆಸ್ ಇರ್ಲಾರ್ದಂಗ ನೀವು ಹೋಗ್ತೀರಿ. ಅದಕ್ಕೆ ಈ ಸಿದ್ದರಾಮಯ್ಯನವರು ಏನ್ ಇವತ್ತ ತುಘಲಕ್ ಸರ್ಕಾರ, ಇವತ್ತು ಏನ್ ನೀವು ಮೊಘಲರ ಸರ್ಕಾರ ಅಂತ ರೀತಿ ಒಳಗ ನೀವು ಆಡಳಿತ ಮಾಡಾಕತ್ತೀರಿ. ರಾಜ್ಯಪಾಲರು ಇವತ್ತು ಕರೆದ ಮುಖ್ಯಮಂತ್ರಿಗಳಿಗೆ ಈ ಸರ್ಕಾರಕ್ಕೆ ಬುದ್ಧಿವಾದ ಹೇಳಬೇಕು. ಇಲ್ಲದೆ ಇತರ ರಾಜ್ಯದಲ್ಲಿ ನೀವು ರಾಷ್ಟ್ರಪತಿ ಆಳ್ವಿಕೆ ತಂದು ಜನರ ನೆಮ್ಮದಿಯನ್ನ ಕಾಪಾಡ್ಬೇಕಂತ ಅನ್ನುವಂಥದ್ದಕ್ಕೆ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲಾ ಘಟಕದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಶ್ರೀ BY Vijendra ಅವರ ಕರೆ ಮೇರೆಗೆ ಇವತ್ತಿನ ದಿವಸ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ನಿನ್ನೆ ದಿವಸ ಹುಬ್ಬಳ್ಳಿ ನಗರದಲ್ಲಿ ಶ್ರೀಕಾಂತ್ ಪೂಜಾರಿ ಎನ್ನುವ ನಮ್ಮ ಹಿಂದೂಪರ ಸಂಘಟನೆ ಕಾರ್ಯಕರ್ತರನ್ನ ರಾಜ್ಯ ಸರ್ಕಾರ ಬಂಧಿಸುವುದು ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಂತ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆಯ ಕೂಡ ಜಿಲ್ಲೆಯಿಂದ ನಾವು ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಒಂದು ಬೃಹತ್ ಪ್ರತಿಭಟನೆಯನ್ನ ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆಯನ್ನು ಕೂಗುತ್ತಾ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟೆವು. ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೀನಿ, ರಾಜ್ಯ ಸರ್ಕಾರ ಇವತ್ತಿನ ದಿವಸ ಪೊಲೀಸ್ ಇಲಾಖೆ ಮೂಲಕ, ಗೃಹ ಇಲಾಖೆ ಮೂಲಕ ಹಿಂದೂ ಕಾರ್ಯಕರ್ತರ ಮೇಲೆ ವಿನಾಕಾರಣ ಹಳೆಯ ಕೇಸುಗಳನ್ನು ಜೀವಂತ ಮಾಡುವುದು, ಕಾರ್ಯಕರ್ತರಿಗೆ ಬಂಧಿಸುವುದು, ಕಾರ್ಯಕರ್ತರುಗಳ ಮೇಲೆ ರೌಡಿ ಶೀಟ್ಗಳನ್ನು ಹಾಕುವುದು ನಿರಂತರವಾಗಿ ಮಾಡ್ತಿದೆ. ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಕ್ಕೆ ವ್ಯಕ್ತಪಡಿಸ್ತೀನಿ. ನೀವೇನಾದರೂ ವಾಮ ಮೂಲಕ ಇಡೀ ಇವತ್ತಿನ ದಿವಸ ಜಗತ್ತಿಷ್ಟೇ ಅಲ್ಲ, ನಮ್ಮ ದೇಶ ಇಷ್ಟೇ ಅಲ್ಲ, ಇಡೀ ಜಗತ್ತು ಕೂಡ 22ನೇ ತಾರೀಕಿಗೆ ರಾಮ ಮಂದಿರ ಉದ್ಘಾಟನೆ ಒಂದು ಕಾತುರದಿಂದ ಕಾಯತೈತಿ. ಇಂಥ ಸಂದರ್ಭದಲ್ಲಿ ನೀವು 31 ವರ್ಷದ FIR ಕೂಡ ಇರ್ಲಾರ್ದಂತ ಕೇಸನ್ನ ಜೀವಂತ ಮಾಡಿ ಕಾರ್ಯಕರ್ತರು ಬಂಧಿಸೋದು ನೋಡಿದ್ರೆ ನೀವು ಹಿಂದೂಗಳ ಮೇಲೆ ವಿನಾಕಾರಣ ಅತ್ಯಾಚಾರ ಮಾಡತ್ರಿ, ಹಿಂದೂಗಳ ಕಾರ್ಯಕರ್ತರ ಮೇಲೆ ಅಂಜಿಸಬೇಕಂತ ನೀವು ಏನು ಪ್ರಯತ್ನ ಮಾಡತ್ರಿ, ಅದು ಎಂದೂ ನಡೆಯುವುದಿಲ್ಲ. ಅದಕ್ಕೆ ನೀವು ಮುಸ್ಲಿಂ ತುಷ್ಟೀಕರಣ ಇಲ್ಲೇ ಕೈ ಬಿಡಬೇಕು. ಇಲ್ಲದಿದ್ರೆ ನಾವು ಕೇವಲ ಸಾಂಕೇತಿಕವಾಗಿ ಹೋರಾಟ ಮಾಡೇವು. ನೀವು ಏನಾದರೂ ಇದೇ ರೀತಿ ಕಾರ್ಯಕರ್ತರನ್ನ ಬಂಧಿಸುವುದು, ಅವ್ರ ಮೇಲೆ ವಿನಾಕಾರಣ ರೌಡಿ ಶೀಟರ್ ಹಾಕುದು ಮಾಡಿದ್ರೆ ಇನ್ನೂ ಉಗ್ರವಾದಂತಹ ಹೋರಾಟ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಕೈಗೊಳ್ಳಬೇಕಂತೇಳಿ ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಇವತ್ತಿನ ದಿವಸ ಎಚ್ಚರಿಕೆಯನ್ನ ಕೊಡಕ್ಕೆ ನಾನು ಆಗ್ರಹ ಮಾಡಿಸ್ತೇನೆ.
ಭಾರತೀಯ ಜನತಾ ಪಕ್ಷ ಇಡೀ ವಿಜಯಪುರ ಜಿಲ್ಲಾ ವತಿಯಿಂದ ಇವತ್ತು ಜಿಲ್ಲೆಯಾದ್ಯಂತ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಶ್ರೀಕಾಂತ್ ಪೂಜಾರಿ ಅವರನ್ನ ಏನು ಶ್ರೀರಾಮನ ಈ ಒಂದು 500 ವರ್ಷಗಳ ಕನಸಿತ್ತು, ಎಲ್ಲ ಹಿಂದೂಗಳು ಕೂಡಿ ಈಗ ಲೋಕಾರ್ಪಣೆ ಆಗ್ತಾ ಇದೆ ಜನವರಿ 22ಕ್ಕ. ಅದನ್ನ ಸಹಿಸ್ಕೊಳ್ಳಿಕ್ಕ ಕಾಂಗ್ರೆಸ್ಸಿಗರಿಗೆ ಆಗ್ತಾ ಇಲ್ಲ. ಬರೇ ತುಷ್ಟೀಕರಣ ನೀತಿಯನ್ನ ಅವರು ಮುಂದುವರಿಸ್ತಾ ಇದ್ದಾರೆ. ಮತ್ತು ಬರೇ ಇನ್ನೂವರೆಗೂ ರಾಜ್ಯದಲ್ಲಿ ಯಾವ ಕಾಮಗಾರಿಗಳಾಗಿಲ್ಲ, ಅಭಿವೃದ್ಧಿಗೆ ಅವ್ರ ಹತ್ರ ಹಣನೇ ಇಲ್ಲ. ಬರೇ ಬಿಟ್ಟಿ ಭಾಗ್ಯಗಳು, ಫ್ರೀ ಭಾಗ್ಯಗಳು ಘೋಷಣೆ ಮಾಡಿದಾರ. ಹೆಣ್ಮಕ್ಳಿಗೆ ಕೂಡ ಅವು ಅಮೌಂಟ್ ಕೂಡ ಜಮಾ ಆಗಿಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರ. ಹೆಣ್ಮಕ್ಳು ಕೂಡ ಹಿಡಿ ಶಾಪ ಹಾಕುವಂತದ್ದಾಗ್ಯದ. ಇಂಥ ಸರ್ಕಾರ ಬ್ಯಾಡ್ ಅಂತೇಳಿ ಎಲ್ಲಿ ಹೋದಲ್ಲಿ ಜನ ಎಲ್ಲ ಚೀಮಾರಿ ಹಾಕ್ತಾ ಇದ್ದಾರ. ಇನ್ನಾದ್ರೂ ಕೂಡ ಎಚ್ಚೆತ್ಕೋಬೇಕು. ಯಾಕಂತಂದ್ರೆ ರಾಮ ಮಂದಿರ ಇಡೀ ಎಲ್ಲ ಹಿಂದೂ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಹಿಂದೂಗಳ ಕನಸಾಗ್ಯದ. ಅಂತಹ ಕೆಲಸವನ್ನ, ನೀಚ ಕೆಲಸವನ್ನ ಬರೀ ಒಂದು ಓಟಿಗಾಗಿ, ಮತ ಬ್ಯಾಂಕಿಗೋಸ್ಕರ ಅಂತಹ ನೀಚ ಕೆಲಸಕ್ಕ ಈ ಕಾಂಗ್ರೆಸ್ಸಿಗರು ಇಳಿಬಾರ್ದು. ಯಾಕಂತಂದ್ರೆ ಹಿಂದುತ್ವ ಅನ್ನೋದು ನಮ್ಮ ಭಾರತ ದೇಶದಲ್ಲಿ ಒಳ್ಳೆಯ ಸಂಸ್ಕಾರ ಐತಿ, ಸಂಸ್ಕೃತಿ ಐತಿ. ಅದನ್ನ ನಾವೆಲ್ಲರೂ ಈಗ ಕೂಡ ಎತ್ತಿಡಿಬೇಕು. ಎಲ್ಲವನ್ನು ಕೂಡ ರಾಜಕಾರಣಕ್ಕೆ ಹೋಲಿಸಿ ಈ ದೇಶದ ನೆಮ್ಮದಿ ಹಾಳು ಮಾಡುವಂತಹ ಕೆಲಸ ಕಾಂಗ್ರೆಸ್ಸಿಗರು ಮಾಡ್ಲಿಕ್ಕತ್ತಾರ. ಆ ಕೆಲಸವನ್ನ ಅವ್ರು ಮೊದಲು ನಿಲ್ಲಿಸಿ ಶ್ರೀಕಾಂತ್ ಪೂಜಾರಿ ಅವರನ್ನ ಬಿಡುಗಡೆ ಮಾಡ್ಬೇಕಂತೇಳಿ ನಾವು ಇಡೀ ವಿಜಯಪುರ ಜಿಲ್ಲಾ ಮಹಿಳಾ ಮೋರ್ಚೆಯಿಂದ, ಜಿಲ್ಲಾ ಘಟಕದಿಂದ ಆಗ್ರಹಿಸ್ತೇವೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.